ನಮಸ್ಕಾರ. ಇದು ಸಮುದ್ರದ ನೀರನ್ನು ಉದ್ಧರಣೆಯಲ್ಲಿ ಎತ್ತಿ ಹಿಡಿಯುವ ಪ್ರಯತ್ನ. ಪ್ರಪಂಚದಲ್ಲಿ ಅತಿ ಹೆಚ್ಚು ಆಮ್ಲಜನಕ ಬಿಡುಗಡೆ ಮಾಡುವ ಎರಡನೇ ನಗರದ ಜೀವನಾಡಿಯಂತಿರುವ ಜೋಳ್ದಾಳ್ ಎಂಬ ಪುಟ್ಟ ಹಳ್ಳಿಯಲ್ಲರಳಿದ ವಿಶ್ವ ಕುಟುಂಬಿ ಪ್ರಜ್ಞೆಯ ಜೀವಗಾಥೆಯ ಕಿರುದರ್ಶನ. ಜೋಳದಾಳಿನ ಜವಾಬ್ದಾರಿಯುತ ಮನೆತನದ ಯಜಮಾನರಾದ ಪುಟ್ಟಸ್ವಾಮಿಗೌಡ ಹಾಗೂ ಕಟ್ರುಮನೆಯ ಪುಟ್ಟಸ್ವಾಮಿಗೌಡರ ಮಗಳು ಹೂವಮ್ಮ ದಂಪತಿಗಳಿಗೆ ಮೂರು ಹೆಣ್ಣು ಮಕ್ಕಳು ಮತ್ತು ನಾಲ್ಕು ಗಂಡು ಮಕ್ಕಳು. ಇದರಲ್ಲಿ ನಾಲ್ಕನೆಯ ಕಿರಿಯ ಗಂಡು ಮಗುವಾಗಿ ಒಟ್ಟಿನಲ್ಲಿ ಏಳನೇ ಮಗುವಾಗಿ ಜನಿಸಿದ್ದು ಜೆ ಪಿ ಕೃಷ್ಣೇಗೌಡರು. ತಂದೆಯ ಹಿರಿಯ ಪತ್ನಿಯ ಮಕ್ಕಳು ಮತ್ತು ಹೂವಮ್ಮನವರ ಏಳು ಮಕ್ಕಳನ್ನು ಪುಟ್ಟಸ್ವಾಮಿಗೌಡರು ನಿಧನರಾದ ಮೇಲೆ ಜವಾಬ್ದಾರಿಯಿಂದ ನೋಡಿಕೊಂಡಿದ್ದು ಹಿರಿಯ ಮಗ ನಾರಾಯಣಗೌಡರು. ತಾಯಿಯವರ ಸಂಸ್ಕಾರ ಇಡೀ ಕುಟುಂಬಕ್ಕೆ ಆದರ್ಶ ಪಥವನ್ನು ರೂಪಿಸಿತ್ತು. ಬಾಲ್ಯದಲ್ಲಿಯೇ ಮನೆ ಮನೆಗೆ ಹೋಗಿ ಭವಿಷ್ಯ ಹೇಳುವ ವ್ಯಕ್ತಿಯೊಬ್ಬರು ಬಾಲಕ ಕೃಷ್ಣೇಗೌಡರನ್ನು ಕಂಡು ಇವನ ಮುಖದಲ್ಲಿ ಒಳ್ಳೆಯ ಲಕ್ಷಣಗಳಿದ್ದು ಈತ ಮುಂದೆ ಒಳ್ಳೆಯ ವ್ಯಕ್ತಿ ಹಾಗೂ ದೊಡ್ಡ ವ್ಯಕ್ತಿಯಾಗಿ ಜನಾನುರಾಗಿಯಾಗಿಯೂ ರಾರಾಜಿಸುತ್ತಾನೆ ಎಂದಿದ್ದು ಸುಳ್ಳಾಗಲಿಲ್ಲ. ಸರ್ವಜನ ಚೇತನಾಶಕ್ತಿ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ಈಗ ಕೇವಲ ವೈದ್ಯರು ಮಾತ್ರ ಅಲ್ಲ, ಸಮಾಜದಲ್ಲಿ ಅಪೂರ್ವ ಸಾಧನೆಗೈದ ವಿಶೇಷ ವ್ಯಕ್ತಿ. ವೈದ್ಯಕೀಯ ರಂಗವಲ್ಲದೆ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ, ಸಾಹಿತ್ಯಿಕ ಒಟ್ಟಿನಲ್ಲಿ ಬಹುಮುಖ ವ್ಯಕ್ತಿಯಾಗಿ ಎಲ್ಲ ರಂಗಗಳಲ್ಲಿಯೂ ತಮ್ಮ ಮಹತ್ ಸಾಧನೆಯನ್ನು ನಡೆಸುತ್ತಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಜನಿಸಿದ ಕೃಷ್ಣೇಗೌಡರು ಹಿರಿಯಣ್ಣನವರ ಮಾರ್ಗದರ್ಶನ, ಹಿರಿತನವನ್ನು ಸೂಕ್ಷ್ಮವಾಗಿ ಗಮನಿಸಿ ಮುನ್ನಡೆದವರು. ಅವಿಭಕ್ತ ಕುಟುಂಬದ ತುಂಬು ಜೀವನ ಕೃಷ್ಣೇಗೌಡರ ಬೆಳವಣಿಗೆಗೆ ಉತ್ತಮ ಸಂಸ್ಕಾರ ನೀಡಿತು. ಬಾಲ್ಯದಲ್ಲಿಯೇ ನಾನೊಬ್ಬ ಡಾಕ್ಟರ್ ಆಗಬೇಕು ಎಂಬ ಕನಸು ಕಂಡ ಇವರು ಅದನ್ನು ಶ್ರದ್ಧೆಯಿಂದ ಕಲಿತು ಸಾಕ್ಷಾತ್ಕಾರಗೊಳಿಸಿಕೊಂಡವರು. ಜೋಳದಾಳಿನ ಪ್ರಾಥಮಿಕ, ಮಾಧ್ಯಮಿಕ ಶಿಕ್ಷಣ ಪಡೆದ ಗೌಡರು ಓದಿದ್ದು ಕನ್ನಡ ಮಾಧ್ಯಮದಲ್ಲಿ. ಆಣೂರು ಪ್ರೌಢಶಾಲೆಯಲ್ಲಿ ಹತ್ತನೇ ತರಗತಿಯನ್ನು ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿ ಊರಿಗೆ ದೊಡ್ಡ ಸುದ್ದಿಯಾದರು. ಮೈಸೂರಿನ ಯುವರಾಜ ಕಾಲೇಜಿನಲ್ಲಿ ಪದವಿ ಪೂರ್ವ ಶಿಕ್ಷಣ ಪಡೆದ ಇವರಿಗೆ ಶಿಕ್ಷಕರಾದ ವೀರಭದ್ರಾಚಾರಿಯವರ ಆಪ್ತ ಬೆಂಬಲ ನೀಡಿದರು. ಮುಂದೆ ಗುಲ್ಬರ್ಗದಲ್ಲಿ ಒಂದು ವರ್ಷ ಪಿಪಿಸಿ ವ್ಯಾಸಂಗ, ಮೂರು ವರ್ಷ ಮೆಡಿಕಲ್ ವ್ಯಾಸಂಗಗೈದರು. ಮುಂದೆ ಹುಬ್ಬಳ್ಳಿಗೆ ಆಗಮಿಸಿ ಡಿಸಿಎಚ್ ಪದವಿ ಪಡೆದರು. ಇದು ಜೋಳ್ದಾಳ್ ಕುಟುಂಬದ ಕನಸು ನನಸಾದ ಕ್ಷಣ. ಮಕ್ಕಳ ತಜ್ಞರಾಗಿ doctor j p krishnegowda ಆದ ಕ್ಷಣ.
ಗುಲ್ಬರ್ಗಾದಲ್ಲಿ ಮೆಡಿಕಲ್ ಕಾಲೇಜ್ ಪ್ರಾಚಾರ್ಯರಾಗಿದ್ದ ಡಾಕ್ಟರ್ ಬಿ ಬಿ ದಡೇಡ್ ಮತ್ತು ಶ್ರೀಮತಿ ಸುಶೀಲಾ ಬಿ ದಡೇಡ್ ದಂಪತಿಗಳ ಪುತ್ರಿ ಡಾಕ್ಟರ್ ಜ್ಯೋತಿ ಅವರನ್ನು ವಿವಾಹ ಆಗಿರುವ ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರಿಗೆ ವರ್ಷ ಮತ್ತು ವರುಣ್ ಎಂಬ ಇಬ್ಬರು ಮಕ್ಕಳು. ವೈದ್ಯಕೀಯ ಕಾಯಕದಲ್ಲಿ ಗುರು ಶಂಕರ ಪಾಟೀಲರನ್ನು ಆದರ್ಶವಾಗಿಟ್ಟುಕೊಂಡು ಕೃಷ್ಣೇಗೌಡರು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಚಿಕ್ಕಮಗಳೂರಿನಲ್ಲಿ ಜೋಳ್ದಾಳ್ ನರ್ಸಿಂಗ್ ಹೋಮ್ ತೆರೆದರು. ಈ ಆದರ್ಶ ದಂಪತಿಗಳು ಚಿಕ್ಕಮಗಳೂರಿನಲ್ಲಿ ಬಡವರಿಗೆ, ಅಸಹಾಯಕರಿಗೆ ಉಚಿತ ಚಿಕಿತ್ಸೆ ನೀಡುತ್ತಾ ತಡರಾತ್ರಿಯವರೆಗೆ ನರ್ಸಿಂಗ್ ಹೋಂನಲ್ಲಿ ಇದ್ದು ಬಂದ ಎಲ್ಲ ರೋಗಿಗಳ, ವಿಶೇಷವಾಗಿ ಮಕ್ಕಳ ಆರೈಕೆಗೆ ಮುಂದಾಗಿದ್ದು ನಗರದ ಸೌಭಾಗ್ಯ. ಪ್ರತಿ ಬುಧವಾರ ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನದಲ್ಲಿ ಉಚಿತ ವೈದ್ಯಕೀಯ ಚಿಕಿತ್ಸೆ ನೀಡುವ ಯೋಜನೆಯಲ್ಲಿ ಸಹಕರಿಸಿದರು. ಹಲವು ಗ್ರಾಮಗಳಲ್ಲಿ ಪಲ್ಸ್ ಪೋಲಿಯೋ, ಹೆಪಟೈಟಿಸ್ ಬಿ ಚುಚ್ಚುಮದ್ದು, ಕೃತಕ ಅಂಗಾಂಗ ಜೋಡಣೆ, ನೇತ್ರ ಚಿಕಿತ್ಸೆಯ ಶಿಬಿರಗಳನ್ನು ಆಯೋಜಿಸಿ ಶ್ರೀಸಾಮಾನ್ಯರ ಹಿತಕ್ಕಾಗಿ ದುಡಿದರು. ಕಾಫಿ ಕಣಿವೆಯ ದಾನ ಚಿಂತಾಮಣಿ ಎಂದು ಗೌರವ ಗಳಿಸಿರುವ ಡಾಕ್ಟರ್ jpk ಇವರ ಔದಾರ್ಯದ ವಂತಿಕೆಯಲ್ಲಿ ನಾಡಿಗೆ ಪ್ರಸಿದ್ಧರು. ಇವರು ದತ್ತು ತೆಗೆದುಕೊಂಡ ಜೋಳ್ದಾಳ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಉನ್ನತಿಯಲ್ಲಿ ಇವರ ಪಾತ್ರ ಹಿರಿದು. ಚಿಕ್ಕಮಗಳೂರಿನ ದಿವ್ಯಾಂಗರ ದೇವಾಲಯ ಎಂದೇ ಶ್ರೀಯುತರು ಕರೆಯುವ ashakirana andhamakkala shaale ಇಂದಿಗೂ ಕರುನಾಡಿಗೆ ಆದರ್ಶ ರೂಪದ್ದು. ಆದಿಚುಂಚನಗಿರಿ, ಯಡಿಯೂರು, ಸಿದ್ಧಗಂಗಾ, ಶೃಂಗೇರಿ, ಬಾಳೆಹೊನ್ನೂರು, ಹೊರನಾಡು, ಧರ್ಮಸ್ಥಳ, ಮಲ್ಲಾಡಿಹಳ್ಳಿ, ಹಿರೇಮಗಳೂರು, ತೀರ್ಥಹಳ್ಳಿ, ಸೋಮವಾರಪೇಟೆ ಹೀಗೆ ನಾನಾ ಕಡೆಗಳಲ್ಲಿ ಸಾರ್ವಜನಿಕರಿಗೆ ಉಪಯೋಗವಾಗುವ ಕಟ್ಟಡಗಳನ್ನು ನಿರ್ಮಿಸುವಲ್ಲಿ ಸಹಕರಿಸಿದ್ದಾರೆ. ಗುಜರಾತ್ ಭೂಕಂಪ, ಒರಿಸ್ಸಾ ಚಂಡಮಾರುತ, ಸುನಾಮಿ ಸಂತ್ರಸ್ತರು, ಡಾಕ್ಟರ್ ರಾಜ್ ಅಪಹರಣ, ಕೊರೋನಾ ಮುಂತಾದ ಅವಘಡಗಳು ಹಾಗೂ ಪರಿಸ್ಥಿತಿಗಳು ಸಂಭವಿಸಿದಾಗ ಶಕ್ತಿ ಮೀರಿ ಸಹಾಯ ಮಾಡಿದ್ದಾರೆ. ನಾಡಿನ ಅಪರೂಪದ ಕರ್ಮಯೋಗಿಯಾದ ಕೃಷ್ಣೇಗೌಡರು ಅಪಾರ ದೈವಭಕ್ತರು. ನಿರಂತರ ದುಡಿಮೆ, ಅದರ ಪ್ರತಿಫಲ ರೂಪದ ಸೇವೆ, ಸರ್ವೋದಯ, ಸಹೃದಯತೆ ಇವು ಕೃಷ್ಣೇಗೌಡರ ಬದುಕಿನ ವೈಶಿಷ್ಟ್ಯತೆ. ಪತ್ನಿ ಡಾಕ್ಟರ್ ಜ್ಯೋತಿ ಅವರ ಸಹಕಾರ ಈ ಹಾದಿಯಲ್ಲಿ ಅನುಪಮ. ಡಾಕ್ಟರ್ ಜ್ಯೋತಿಯವರು ಜನಪ್ರಿಯ ಗೈನಕಾಲಜಿಸ್ಟ್ ಆಗಿ ಮನೆಮಾತಾದವರು. ಇವರ ತಂದೆಯವರು ಅವರ ಜಿಲ್ಲೆಯ ಮೊದಲ ಗೈನಕಾಲಜಿಸ್ಟ್ ಆಗಿದ್ದನ್ನು ಗೌರವಿಸಿ ಇವರು ಈ ಪರಂಪರೆಯನ್ನು ಮುಂದುವರೆಸಿದ್ದಾರೆ. ದೇವರು, ಧರ್ಮ, ಸಂಪ್ರದಾಯ, ಗುರು ಹಿರಿಯರ ಬಗೆಗೆ ಗೌಡರಿಗೆ ಅಪಾರವಾದ ನಂಬಿಕೆ ಮತ್ತು ಗೌರವ. ಪ್ರತಿನಿತ್ಯ ಪೂಜೆ ಮತ್ತು ಧ್ಯಾನ ಇವರ ಜನಪ್ರಿಯ ಪ್ರಮುಖಾಂಶ. ಕಾಯಕವೇ ಕೈಲಾಸ ಎನ್ನುವುದೇ ಇವರ ಜಾಯಮಾನ. ದೈಹಿಕ ಸಂಪತ್ತು, ಐಹಿಕ ಸಂಪತ್ತು, ಬುದ್ಧಿ ಸಂಪತ್ತು, ಹೃದಯ ಸಂಪತ್ತು, ಆಧ್ಯಾತ್ಮಿಕ ಸಂಪತ್ತು ಈ ಐದು ಇವರ ನಿಜವಾದ ಆಸ್ತಿ. ಮಕ್ಕಳ ತಜ್ಞರಾಗಿ ಇವರು ತಮ್ಮ ಅರಿವಿನ ಕ್ಷಿತಿಜ ವಿಸ್ತರಿಸಿಕೊಳ್ಳಲು ಅಧ್ಯಯನಶೀಲರಾಗಿ America, Malaysia, Canada, Singapore, Bangkok ಮೊದಲಾದ ದೇಶಗಳಿಗೆ ಭೇಟಿ ನೀಡಿದ್ದಾರೆ. ನಲವತ್ತೈದಕ್ಕೂ ಹೆಚ್ಚು ವರ್ಷಗಳ ವೈದ್ಯಕೀಯ ವೃತ್ತಿಯಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಮಕ್ಕಳಿಗೆ ವೈದ್ಯಕೀಯ ಪರೀಕ್ಷೆ ಮತ್ತು ಚಿಕಿತ್ಸೆ ನೀಡಿದ್ದಾರೆ. ಕನ್ನಡ ಸಂಸ್ಕೃತಿಯ ಮಹಾಬಂಟರು ಇವರು. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ತಾಯಿ, ತಂದೆ, ಪತ್ನಿ, ಮಾವ ಹಾಗೂ ತಮ್ಮ ಹೆಸರಲ್ಲಿ ದತ್ತಿ ಸ್ಥಾಪಿಸಿದ್ದಾರೆ. ಶ್ರೀರಾಮ ರಕ್ಷಾ ಸ್ತೋತ್ರ ಪುಸ್ತಕದ ಸಾವಿರಾರು ಪ್ರತಿಗಳನ್ನು ದೇಶ ವಿದೇಶಗಳಲ್ಲಿ ಉಚಿತವಾಗಿ ಹಂಚುತ್ತಿದ್ದಾರೆ. ಎಪ್ಪತ್ತೈದಕ್ಕೂ ಹೆಚ್ಚು ಕೃತಿಗಳ ಪ್ರಕಟಣೆಗೆ ಹಲವು ನೆರವು ನೀಡಿದ್ದಾರೆ. ರಾಷ್ಟ್ರಕವಿ ಕುವೆಂಪು ಇವರ ಆರಾಧ್ಯ ಕವಿ. ಸಿದ್ದಯ್ಯ ಪುರಾಣಿಕರ ವಚನಗಳಿಗೆ ಮಾರು ಹೋದವರು ಇವರು. ಕುವೆಂಪುರವರ ಅನಿಕೇತನ ವಿಶ್ವಮಾನವ ಗೀತೆಯನ್ನು ಮೂವತ್ತು ಸಾವಿರ ಪ್ರತಿ ಮಾಡಿ ಹಂಚಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಶ್ರೀ ಶ್ರೀ ಸಿದ್ದೇಶ್ವರಾನಂದ ಸ್ವಾಮೀಜಿಯವರ ಪ್ರವಚನ ಮಾಲೆ ಸೇರಿದಂತೆ ಇಂತಹ ಹಲವಾರು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಕನ್ನಡ ಶಕ್ತಿ ಕೇಂದ್ರದ ಅಧ್ಯಕ್ಷರಾಗಿ ಅದ್ವಿತೀಯ ಸಾಧನೆ ಮಾಡಿದ್ದಾರೆ. ಹಲವಾರು ಕತೆಗಳನ್ನು ಬರೆದಿದ್ದಾರೆ. ಶಿಕ್ಷಣ ಪ್ರೇಮಿಯಾದ ಇವರು ನಗರದ ಎಂಇಎಸ್ ಸಂಸ್ಥೆಯ ನಿರ್ದೇಶಕರು. ಅನೇಕ ಬಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಿಕ್ಷಣ ಸೌಲಭ್ಯ ನೀಡಿದ್ದಾರೆ. ನನ್ನ ಧರ್ಮ ಮಾನವ ಧರ್ಮ ಎಂದು ಪ್ರತಿ ಉಪನ್ಯಾಸಗಳಲ್ಲೂ ಹೇಳುವ doctor jpk ಎರಡು ಕೈ ಎತ್ತಿ ಹತ್ತು ಬೆರಳೊತ್ತಿ ನಿಮ್ಮೆಲ್ಲರಿಗೂ ನಮಿಸುತ್ತೇನೆ ಎನ್ನುತ್ತಾರೆ. ಇಂತಹ ವ್ಯಕ್ತಿಯನ್ನು ಚಿಕ್ಕಮಗಳೂರಿನ ದೇವಮಾನವ ಎಂದು ಭಾವುಕರಾಗಿ ಹಲವು ಮಂದಿ ಹೇಳುತ್ತಾರೆ. ಸತ್ಯ. Doctor jpk ನಗರದ ನಾಯಕರು, ಆತ್ಮೀಯತೆಯ ಆರಾಧಕರು. ನೂರಾರು ವರ್ಷ ಸುಖವಾಗಿ ಇವರು ಬಾಳಬೇಕು, ಪ್ರತಿ ಜನರ ಹೃದಯ ದೀಪ ಬೆಳಗಿಸಬೇಕು. ಇದು ನಮ್ಮ ಆಶಯ, ಶುಭಾಶಯ, ಸದಾಶಯ.